ನಮಸ್ಕಾರ ಸ್ನೇಹಿತರೆ, ಈಗ ಭಾರತ ಮಾಡಲಿರುವ ಮಿಸೈಲ್ ಎಂತದಪ್ಪ ಅಂದ್ರೆ, ಇದೇನಾದ್ರೂ ಅಪ್ಪಿ ತಪ್ಪಿ ಫೈರ್ ಆದ್ರೆ ಪಾಕಿಸ್ತಾನ ಅಷ್ಟೇ ಅಲ್ಲ, ಪೂರ್ತಿ ಚೀನಾ ಏಳ ಹೆಸರಿಲ್ಲದಂತೆ ನಾಶವಾಗಿ ಹೋಗ್ಬಿಡುತ್ತೆ. ಇದುವರೆಗೂ ಏನಾಗ್ತಾ ಇತ್ತು, ವರ್ಲ್ಡ್ ನಲ್ಲಿ ಟಾಪ್ ಟೆನ್ ಮಿಸೈಲ್ ಗಳನ್ನ ನೀವು ನೋಡೋಕ್ ಹೋದ್ರೆ ನಮ್ಮ ಮಿಸೈಲ್ ನ ಸ್ಥಾನ ಹತ್ತನೇ ಸ್ಥಾನದಲ್ಲಿ ಬರೋದು, ಅದು ಅಗ್ನಿ ಫೈವ್. ಈ ಮಿಸೈಲ್ ನಿಂದ ನಾವು ಟಾಪ್ ಫೈವ್ ಅಲ್ಲಿ ಬರ್ತೀವಿ. ಇದರ ವಿಶೇಷ ಗುಣ ಏನಪ್ಪಾ ಅಂದ್ರೆ, ಸುತ್ತಮುತ್ತಲಿನ ದೇಶದ ಯಾವುದೇ ಏರ್ ಡಿಫೆನ್ಸ್ ಸಿಸ್ಟಮ್ ನ ರಾಡಾರ್ ಕಣ್ಣಿಗೆ ಬೀಳೋದೇ ಇಲ್ಲ. ಅಷ್ಟೇ ಯಾಕೆ, ದೂರದ ಅಮೆರಿಕ ಮತ್ತು ರಷ್ಯಾದ ಏರ್ ಡಿಫೆನ್ಸ್ ಸಿಸ್ಟಮ್ಗೂ ಇದರ ಕೂದಲನ್ನು ಕೊಂಕಿಸೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಘಾತಕ ಮಿಸೈಲ್ ನ ಟೆಸ್ಟ್ ಮಾಡ್ತಾ ಇರೋದು ಭಾರತ. ಇದೇನಾದ್ರೂ ಅಣ್ವಸ್ತ್ರ ಹೊತ್ತೊಯ್ತು ಅಂದ್ರೆ ಹತ್ತಾರು ದೊಡ್ಡ ದೊಡ್ಡ ಸಿಟಿಗಳನ್ನ ಒಮ್ಮೆಲೆ ಆಹುತಿಗೆ ತೆಗೆದುಕೊಂಡು ಬಿಡುತ್ತೆ. ಲಕ್ಷಾಂತರ ಜನಗಳನ್ನ ಒಮ್ಮೆಲೆ ಆಹುತಿಗೆ ತೆಗೆದುಕೊಳ್ಳುವ ಕೆಪಾಸಿಟಿ ಇದೆ ಈ ಮಿಸೈಲ್ಗೆ. ಮತ್ತೊಮ್ಮೆ ಆಪರೇಷನ್ ಸಿಂಧೂರದಂತಹ ಘಟನೆ ಮಾಡಬೇಕಾದ ಸನ್ನಿವೇಶ ಬಂತು ಅಂದ್ರೆ ಆಗ ಭಾರತ ಬ್ರಹ್ಮೋಸ್ ಬಳಸುವ ಮೂಡಲ್ಲಿರಲ್ಲ, ಈಗ ಟೆಸ್ಟ್ ಮಾಡಲಿರುವ ಮಿಸೈಲ್ನೇ ಹಾಕೋದು. ಅದ್ಯಾವುದು ಮಿಸೈಲು ಅಂತ ನೀವು ಆಶ್ಚರ್ಯ ಪಡ್ತಾ ಇದ್ದೀರಾ. ಅದರ ಹೆಸರು ಕೆ ಸಿಕ್ಸ್. ಇನ್ನೂ ವಿಶೇಷ ಏನಪ್ಪಾ ಅಂದ್ರೆ, ಇದು ಸಂಪೂರ್ಣ ಸ್ವದೇಶಿ ನಿರ್ಮಿತ, ಇಂಡಿಜಿನಿಯಸ್ ಆಗಿ ಭಾರತನೇ ನಿರ್ಮಾಣ ಮಾಡಿರೋದು. ಹಾಗಾದ್ರೆ ಇದರ ರೇಂಜ್ ಎಷ್ಟು, ಎಷ್ಟು ಕಿಲೋಮೀಟರ್ ವ್ಯಾಪ್ತಿಯವರೆಗೂ ಇದು ದಾಳಿ ಮಾಡುತ್ತೆ ಅಂದ್ರೆ, ಪಾಕಿಸ್ತಾನದ ವಿಚಾರಕ್ಕೆ ಬಂದ್ರೆ ನೀವು ಉಸಿರನ್ನು ಎಳೆದುಕೊಂಡು ಬಿಡುವಷ್ಟರ ಸಮಯದಲ್ಲೇ ದಾಳಿ ಮಾಡಿ ಬಂದ್ಬಿಟ್ಟಿರುತ್ತೆ. ಈ ಮಿಸೈಲ್ ನ ವ್ಯಾಪ್ತಿ ಒಂದು ಸಾವಿರ ಎರಡು ಸಾವಿರ ಕಿಲೋಮೀಟರ್ ಅಲ್ಲ, ಬರೋಬ್ಬರಿ ಹನ್ನೆರಡು ಸಾವಿರ ಕಿಲೋಮೀಟರ್ಗಳು. ಈ ಮಿಸೈಲ್ ನ ಡಿಸೈನ್ ಮಾಡಿರೋದು ಸಮುದ್ರದಿಂದ ಲಾಂಚ್ ಮಾಡೋದಕ್ಕೆ, ಅಂದ್ರೆ ಸಬ್ಮರೀನ್ ಗಳಿಂದ ಲಾಂಚ್ ಆಗುತ್ತೆ ಇದು. ಚೈನಾದ ಬಳಿ ಏನೀಗ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆ ಎಚ್ ಕ್ಯೂ ನೈನ್, ಅದಲ್ಲ ಎಚ್ ಕ್ಯೂ ಟ್ವೆಂಟಿ ನೈನ್ ಇಂದ ಸಹ ಇದನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಈ ತುಕಾಲಿ ಚೈನಾಕ್ಕೆ ಯಾಕೆ ಹೋಗ್ತೀರಾ? ಅಮೆರಿಕದ ಥಾಡ್ ಏರ್ ಡಿಫೆನ್ಸ್ ಸಿಸ್ಟಮ್ ನಿಂದ ಸಹ ಇದನ್ನ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಯಾಕೆ, ಬಲಿಷ್ಠ ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ಮತ್ತು ಎಸ್ ಫೈವ್ ಹಂಡ್ರೆಡ್ ಕೂಡ ನಮ್ಮ ಕೆ ಸಿಕ್ಸ್ ಮಿಸೈಲ್ ನ ತಡೆಯೋದಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇದರ ಸ್ಪೀಡ್ ಆಗಿದೆ, ಪ್ರಪಂಚದ ಯಾವುದೇ ಏರ್ ಡಿಫೆನ್ಸ್ ಸಿಸ್ಟಮ್ ನ ಕಣ್ಣಿಗೂ ಬೀಳುವುದಿಲ್ಲ. ಇದರ ವೇಗ ಟ್ವೆಂಟಿ ಮ್ಯಾಕ್, ಹತ್ತತ್ರ ಇಪ್ಪತ್ತೈದು ಸಾವಿರ ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ ಅಲ್ಲಿ ಓಡೋದು. ರಾಡಾರ್ ಸಿಸ್ಟಮ್ಗೆ ಇದು ಫೀಲ್ ಆಗ್ಬೋದಷ್ಟೇ, ಏನೋ ರಪ್ಪಂತ ಹೋಯ್ತಲ್ಲ ಅಂತ. ಅಷ್ಟರೊಳಗೆ ಅಟ್ಯಾಕ್ ಮಾಡಿ ಧ್ವಂಸ ಮಾಡೋಗಿರುತ್ತೆ. ಇದನ್ನ ಮಾಡಿರೋದು ನಮ್ಮ ಹೆಮ್ಮೆಯ ಡಿ ಆರ್ ಡಿ ಒ ವಿಜ್ಞಾನಿಗಳು. ಆಪರೇಷನ್ ಸಿಂಧೂರದ ನಂತರ ಭಾರತ ದೊಡ್ಡ ಪಾಠ ಕಲ್ತಿತ್ತು. ನಾವು ನಮ್ಮ ಸ್ವದೇಶಿ ತಂತ್ರಜ್ಞಾನದಿಂದ ಏನು ಶಸ್ತ್ರಾಸ್ತ್ರಗಳನ್ನ ಮಾಡ್ತೇವೋ ಅದೇ ನಮ್ಮನ್ನ ಕೈ ಹಿಡಿಯೋದು. ಉದಾಹರಣೆಗೆ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್. ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ ಸ್ವಾವಲಂಬನೆ ಸಾಧಿಸಬೇಕು, ಬೇರೆ ದೇಶವನ್ನ ನಂಬಿಕೊಂಡು ಕೂರುವಂತಿಲ್ಲ.
ಆಗ ಏನಾಗತ್ತೆ? ಆಗ ಬಾ ಈಗ ಬಾ ಆಗತ್ತೆ. ಈಗಾಗ್ಲೇ ಡಿ ಆರ್ ಡಿ ಒ ಮತ್ತು ಎಚ್ ಎ ಎಲ್ ನಲ್ಲಿ ಭಾರತ ಸೇನೆಗೆ ಬೇಕಾದ ಶಸ್ತ್ರಾಸ್ತ್ರಗಳನ್ನ ತಯಾರು ಮಾಡೋ ಅನೇಕ ಪ್ರಾಜೆಕ್ಟ್ಗಳು ನಡೀತಾ ಇದಾವೆ. ಇದೆಲ್ಲ ಹೇಗಾಯ್ತು? ಮೇಕ್ ಇನ್ ಇಂಡಿಯಾ ಅಂಡರ್ ನಲ್ಲಿ, ಆತ್ಮನಿರ್ಭರ ಭಾರತದ ಕೆಳಗೆ. ಇನ್ನ ಮತ್ತೆ ಕೆ ಸಿಕ್ಸ್ ಮಿಸೈಲ್ ವಿಚಾರಕ್ಕೆ ಬಂದ್ರೆ, ಇದು ಎರಡ್ ಸಾವಿರದ ಮೂವತ್ತರೊಳಗೆ ಸಂಪೂರ್ಣವಾಗಿ ತಯಾರಾಗಿ ನಮ್ಮ ಸೇನೆ ಸೇರಲಿದೆ. ನಾನೀಗಾಗ್ಲೇ ಹೇಳಿದೆ, ಹತ್ತಾರು ದೊಡ್ಡ ನಗರಗಳನ್ನ ಒಮ್ಮೆಲೆ ನಾಶಪಡಿಸುತ್ತೆ ಅಂತ. ಪಾಕಿಸ್ತಾನದಂತಹ ಚಿಕ್ಕ ದೇಶದ ಮೇಲೆ ಬಿದ್ರೆ ಖೇಲ್ ಖತಮ್, ದುಕಾನ್ ಬಂದ್. ಪಾಕಿಸ್ತಾನದ ತುಂಬಾ ಎಲ್ಲೆಲ್ಲೂ ಹೊಗೆಯೋ ಹೊಗೆ. ರಾತ್ರಿ ಮಲಗಿದ್ದವರು ಬೆಳಗ್ಗೆ ಎದ್ದೇಳೋದೇ ಇಲ್ಲ. ಶತ್ರು ದೇಶಗಳ ಪರಮಾಣು ಅಡ್ಡಾಗಳ ಮೇಲೆ, ಅವರು ಅಡಗಿಸಿಟ್ಟಿರ್ತಕ್ಕಂತಹ ಶಸ್ತ್ರಾಸ್ತ್ರಗಳ ಮೇಲೆ ಸ್ಪೆಷಲ್ ಆಗಿ ದಾಳಿ ಮಾಡುವ ಗುಣವನ್ನು ಸಹ ಈ ಕೆ ಸಿಕ್ಸ್ ಹೊಂದಿದೆ. ನಾನೀಗಾಗ್ಲೇ ಹೇಳಿದೆ, ಇದನ್ನ ಸಬ್ಮರೀನ್ ಗಳಿಂದ ಹಾರಿಸ್ತಾರೆ ಅಂತ. ಸಬ್ಮರೀನ್ ಗಳಂದ್ರೆ ಸಮುದ್ರದ ಆಳದಲ್ಲಿ ಬಚ್ಚಿಟ್ಟುಕೊಂಡು ಕಾರ್ಯಾಚರಣೆ ಮಾಡುವು. ಇದನ್ನ ಸಬ್ಮರೀನ್ ಒಳಗಡೆ ಇಟ್ಟು ಸಮುದ್ರದ ಆಳದಲ್ಲಿ ಹುದುಗಿಸಿಡ್ತಾರೆ. ಪಾಕಿಸ್ತಾನ ಮತ್ತು ಚೈನಾ ಏನಾದ್ರೂ ಕಾಲ್ ಕೆದರಿ ಜಗಳಕ್ಕೆ ಬಂದ್ರೆ, ಅಣ್ಣ ಹೊರಗ್ ಬಾ, ಯಾಕೋ ಜಾಸ್ತಿ ಹಾರಾಡ್ತಾ ಇದ್ದಾರೆ ಅಂದ್ರೆ ಮುಗೀತು ಕತೆ. ಕೆಲವೇ ಸೆಕೆಂಡ್ಗಳಲ್ಲಿ ಚೀನಾ ಮತ್ತು ಪಾಕಿಸ್ತಾನ ಅಡ್ರೆಸ್ ಇಲ್ಲದಂತೆ ಸುಟ್ಟು ಬೂದಿಯಾಗೋಗುತ್ತೆ. ಈಗಾಗ್ಲೇ ನಮ್ಮ ಬಳಿ ಏರ್ ಟು ಲ್ಯಾಂಡ್ ಸಹ ಫೈರ್ ಮಾಡುವ ಬ್ರಹ್ಮೋಸ್ ನಂತಹ ಘಾತಕ ಮಿಸೈಲ್ಗಳಿದಾವೆ. ಇನ್ನ ಸಬ್ಮರೀನ್ ನಿಂದ ಲಾಂಚ್ ಆಗುವ ಕೆ ಸಿಕ್ಸ್ ಭಾರತದ ಕೈಗೆ ಬಂದ್ರೆ ನಮ್ಮ ದೇಶ ಸಮುದ್ರದ ರಾಜ ಆಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಈ ವಿಚಾರದಲ್ಲಿ ನಮಗೂ ಪಾಕಿಸ್ತಾನಕ್ಕೂ ಮ್ಯಾಚೇ ಇಲ್ಲ. ಅವರು ಮಿಸೈಲ್ ಮಾಡೋದೆಲ್ಲಿಂದ ಬಂತು? ಸರಿಯಾಗಿ ಸಬ್ಮರೀನು ಇಲ್ಲ ಅವರ ಬಳಿ. ಇದನ್ನ ಸಬ್ಮರೀನ್ ನಿಂದನೇ ಲಾಂಚ್ ಮಾಡುವಂತೆ ತಯಾರು ಮಾಡಿರುವುದರ ಹಿಂದಿನ ಉದ್ದೇಶ ಶತ್ರು ದೇಶಗಳ ರಾಡಾರ್ ಕಣ್ ತಪ್ಪಿಸೋದು. ಸಮುದ್ರದ ಒಳಗಿದ್ರೆ ರಾಡಾರ್ ಸಿಸ್ಟಮ್ ವರ್ಕ್ ಆಗಲ್ಲ, ಸಬ್ಮರೀನ್ ಲೊಕೇಶನ್ ನ ಫೈಂಡ್ ಔಟ್ ಮಾಡೋದಕ್ಕಾಗಲ್ಲ. ಯಾಕಂದ್ರೆ ಅದು ಒಂದತ್ರ ಇರಲ್ಲ, ದೇಶದ ಗಡಿಯ ಆಚೀಚೆ ತಿರುಗ್ತಾನೆ ಇರುತ್ತೆ ಇದು. ಈ ಕೆ ಸೀರೀಸ್ ನ ಮಿಸೈಲ್ಗಳಲ್ಲಿ ಕೆ ಫೋರ್ ಮತ್ತು ಕೆ ಫೈವ್ ನಂತಹ ಸಣ್ಣ ರೇಂಜ್ ನ ಮಿಸೈಲ್ಗಳು ಭಾರತದ ಬಳಿ ಈಗ ಆಲ್ರೆಡಿ ಇದಾವೆ. K four missile three thousand five hundred kilometer range, K five five thousand kilometer range. K fifteen ಅನ್ನುವ ಮತ್ತೊಂದು ಮಿಸೈಲ್ ಇದೆ, ಅದು ಸುಮಾರು ಏಳೂವರೆ ಸಾವಿರ ಕಿಲೋಮೀಟರ್ ವ್ಯಾಪ್ತಿಯದ್ದು. ಈ ಕೆ ಸೀರೀಸ್ ನ ಕೆ ಫೋರ್, ಕೆ ಫೈವ್ ಮತ್ತು ಕೆ ಫಿಫ್ಟೀನ್ ಅನ್ನುವ ಮಿಸೈಲ್ ಗಳನ್ನ I N S Arihant ಮತ್ತು I N S Arighaat ಅನ್ನುವ ಸಬ್ಮರೀನ್ ಗಳಿಂದ ಹಾರಿಸಲಾಗುತ್ತೆ. ಇನ್ನು ನಮ್ಮ ಕೆ ಸಿಕ್ಸ್ ಮಿಸೈಲ್ ನಿಂದ ಪರಮಾಣು ದಾಳಿ ಆದ್ರೆ ಏನೆಲ್ಲಾ ಆಘಾತಗಳಾಗಬಹುದು ಅನ್ನೋದನ್ನ ಅಮೆರಿಕ ಹಿರೋಶಿಮಾ ಮತ್ತು ನಾಗಸಾಕಿ ಮೇಲೆ ಪರಮಾಣು ದಾಳಿ ಮಾಡಿದಾಗಿನ ಸಿಚುವೇಶನ್ ನ ನೆನಪು ಮಾಡಿಕೊಳ್ಳಿ. ಅದರ ಹತ್ತು ಪಟ್ಟು ಘಾತಕ ಪರಿಣಾಮಗಳನ್ನ ಒಂದು ಕೆ ಸಿಕ್ಸ್ ಮಿಸೈಲ್ ಉಂಟು ಮಾಡುತ್ತೆ. ಜಪಾನೀಸು ಆ ಹಿರೋಶಿಮಾ ಮತ್ತು ನಾಗಸಾಕಿ ಎರಡು ನಗರಗಳನ್ನ ಈಗ ಡೆವಲಪ್ ಮಾಡಿದ್ದಾರೆ. ಆದ್ರೆ ಪರಮಾಣು ಮಿಸೈಲ್ ಅಟ್ಯಾಕ್ ಆಗಿದ್ದ ಬಿಲ್ಡಿಂಗ್ ನ ಸಂರಕ್ಷಿಸಿ ಇಟ್ಟಿದ್ದಾರೆ, ಅದು ಹಾಗೇ ಇದೆ. ಮ್ಯೂಸಿಯಂ ರೀತಿ ಮಾಡಿ ಸುತ್ತಮುತ್ತ ಗಾರ್ಡನ್ ಮಾಡಿದ್ದಾರೆ. ಅಮೆರಿಕ ಹಿರೋಶಿಮಾ ನಾಗಸಾಕಿಯ ಮೇಲೆ ಪರಮಾಣು ದಾಳಿ ಮಾಡಿದ ದಿನ ಸುಮಾರು ಎಪ್ಪತ್ತರಿಂದ ಎಂಬತ್ತು ಸಾವಿರ ಜನ ಅವತ್ತೇ ಸತ್ತೋದ್ರು. ಅದಾಗಿ ಮೂರ್ನಾಲ್ಕು ತಿಂಗಳ ನಂತರ ಅದರ ರೇಡಿಯೇಷನ್ ಎಫೆಕ್ಟ್ ಇಂದ ಎರಡು ಎರಡೂವರೆ ಲಕ್ಷ ಜನ ಪ್ರಾಣ ಕಳೆದುಕೊಂಡ್ರು. ಫಾರ್ ಎಕ್ಸಾಂಪಲ್, ಭಾರತ ಏನಾದ್ರೂ ಕೆ ಸಿಕ್ಸ್ ಮಿಸೈಲ್ ನ ಬಳಸಿ ದಾಳಿ ಮಾಡ್ತು ಅಂದ್ರೆ, ಪಾಕಿಸ್ತಾನದ ಕರಾಚಿ ಮೇಲೆ ನಾವು ಅಟ್ಯಾಕ್ ಮಾಡಿದ್ವಿ ಅಂತ ತಿಳ್ಕೊಳ್ಳಿ. ಆ ಮಿಸೈಲ್ ಬಿದ್ದ ಸುಮಾರು ಎರಡು ಕಿಲೋಮೀಟರ್ ರೇಡಿಯಸ್ ನಲ್ಲಿ ಉಷ್ಣತೆ ತಾಪಮಾನ ಎರಡು ಸಾವಿರ ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಆ ಹೀಟ್ ವೇವ್ ನಿಂದಾಗಿ ಅಲ್ಲಿಂದ ಸುಮಾರು ಎರಡು ಸಾವಿರ ಕಿಲೋಮೀಟರ್ ರೇಂಜ್ ನಲ್ಲಿರುವ ಜನ ಪರಿಣಾಮ ಅನುಭವಿಸ್ತಾರೆ. ಚರ್ಮದಲ್ಲಿ ಉರಿತ ಉಂಟಾಗೋದು, ದೇಹದ ಮೇಲೆ ಬೊಬ್ಬೆಗಳೇಳೋದು. ಈ ಕೆ ಸಿಕ್ಸ್ ಮಿಸೈಲ್ ಬಿದ್ದ ಸುಮಾರು ಏಳು ಕಿಲೋಮೀಟರ್ ರೇಡಿಯಸ್ ನಲ್ಲಿ ಅದು ಎಷ್ಟೇ ಅಂತಸ್ತಿನ ಕಟ್ಟಡ ಇರ್ಬೋದು, ನೆಲಸಮ ಆಗೋಗುತ್ತೆ, ಧರಾಶಾಯಿ ಆಗುತ್ತೆ. ಯಾವುದೋ ದೊಡ್ಡ ಭೂಕಂಪ ಆಗಿದೆಯೇನಪ್ಪ ಅನ್ನುವಷ್ಟರ ಮಟ್ಟಿಗೆ ಕೆ ಸಿಕ್ಸ್ ಮಿಸೈಲ್ ಪರಿಣಾಮಕಾರಿ. ಇದು ಅಟ್ಯಾಕ್ ಮಾಡಿದ ಪಾಯಿಂಟ್ ನಿಂದ ಹತ್ತರಿಂದ ಹದಿನೈದು ಕಿಲೋಮೀಟರ್ ರೇಡಿಯಸ್ ನಲ್ಲಿ ಬರುವಂತಹ ಮನೆಯ ಕಾಂಕ್ರೀಟ್ ನ ಮೇಲ್ಛಾವಣಿ ಸಹ ಬಿರುಕು ಬಿಡುತ್ತೆ. ಕಿಟಕಿಯ ಗಾಜುಗಳು ಒಡೆದು ಪುಡಿ ಪುಡಿಯಾಗಿರುತ್ತೆ. ನಾನು ಹೇಳಿದ್ದು ಒಂದೇ ಒಂದು ಸ್ಫೋಟದಿಂದ ಇಷ್ಟೆಲ್ಲ ಆಗತ್ತೆ. ಈ ಒಂದು ಕೆ ಸಿಕ್ಸ್ ಮಿಸೈಲ್ ಒಮ್ಮೆ ಬಿತ್ತು ಅಂದ್ರೆ ಆರರಿಂದ ಎಂಟು ಸ್ಫೋಟಗಳನ್ನ ಮಾಡುತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ ಅದರ ಪರಿಣಾಮ ಎಷ್ಟಿರ್ಬೋದು. ಒಂದೇ ಸ್ಫೋಟದಿಂದ ಐದರಿಂದ ಆರು ಲಕ್ಷ ಜನ ಸಾಯ್ತಾರೆ ಅಂದ್ರೆ, ಇನ್ನ ಆರರಿಂದ ಎಂಟು ಪಟ್ಟು ಅಂದ್ರೆ ಮಲ್ಟಿಪ್ಲೈ ಮಾಡಿ. ಎಂಟು ಸ್ಫೋಟಗಳು ಬ್ಯಾಕ್ ಟು ಬ್ಯಾಕ್ ಆದ್ರೆ ಐದು ಇಂಟು ಎಂಟು ನಲವತ್ತು ಲಕ್ಷ ಜನರ ಪ್ರಾಣ ಪಕ್ಷಿ ಹಾರೋಗಿರುತ್ತೆ. ಇದು ಕೇವಲ ಒಂದು ವಾರ್ಹೆಡ್ ಮಾಡ್ತಕ್ಕಂತ ನುಕ್ಸಾನ ನಾನು ಹೇಳಿದ್ದು. ಹಿರೋಶಿಮಾ ನಾಗಸಾಕಿಯ ಮೇಲೆ ಅಟ್ಯಾಕ್ ಆದಾಗ ಅದು ಒಯ್ದ ವಾರ್ಹೆಡ್ ನ ತೂಕ ಹದಿನೈದು ಕಿಲೋ ಟನ್ನು. ನಮ್ಮ ಕೆ ಸಿಕ್ಸ್ ಮಿಸೈಲು ಅದರ ಹಲವಾರು ಪಟ್ಟು ಅಧಿಕ ತೂಕದ ವಾರ್ಹೆಡ್ ನ ಒಯ್ಯುವ ಕೆಪಾಸಿಟಿ ಇದೆ. ಈ ಮಿಸೈಲ್ ಬಿದ್ದ ನಂತರ ಯಾರಾದ್ರೂ ಬದುಕುಳಿದ್ರೆ ಕೈ ಜೋಡಿಸಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ, ನನ್ನನ್ ಯಾಕೆ ಬದುಕಿಸ್ದೆ, ಕರ್ಕೊಂಬಿಡು. ಬದುಕುಳಿದು ಮಾಡೋದಾದ್ರೂ ಏನು? ಯಾಕಂದ್ರೆ ಪೂರ್ತಿ ದೇಹನೇ ಬೆಂದೋಗಿರುತ್ತೆ, ಸುಟ್ಟು ಕರಕಲಾಗಿರುತ್ತೆ. ಅಂತಹ ದೇಹದಲ್ಲಿ ಜೀವ ಇದ್ದು ಉಪಯೋಗ ಏನು ಅಂತ ಭಗವಂತನಲ್ಲಿ ಬೇಡ್ಕೊಳ್ತಾರೆ. ನಿಮ್ಗೆ ಅನ್ನಿಸ್ಬೋದು, ಏನಿದು ಇಷ್ಟೊಂದು ಎಕ್ಸಾಜರೇಟ್ ಮಾಡಿ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಇದು ಯಾವುದು ಅತಿಶಯೋಕ್ತಿ ಅಲ್ಲ. ಬೇಕಾದ್ರೆ ನೀವು ಹಿರೋಶಿಮಾ ನಾಗಸಾಕಿಯ ಘಟನೆಯ ಬಗ್ಗೆ ಓದಿ, ಸ್ಪಷ್ಟವಾಗಿ ನಿಮಗೆ ಗೊತ್ತಾಗುತ್ತೆ ಇದರ ಪರಿಣಾಮಗಳೇನು ಅಂತ. ಅದರ ರೇಡಿಯೇಷನ್ ಎಫೆಕ್ಟ್ ಇಂದ ಮುಂಬರುವ ಅನೇಕ ತಲೆಮಾರುಗಳು ಅಡ್ಡ ಪರಿಣಾಮಗಳನ್ನ ಅನುಭವಿಸುತ್ತೆ. ಹುಟ್ಟುವ ಮಕ್ಕಳು ಅಂಗವಿಕಲರಾಗಿ ಹುಟ್ಟುತ್ತಾರೆ. ಅದು ಕ್ಯಾನ್ಸರ್ನಂತಹ ಕಾಯಿಲೆ ಇರ್ಬೋದು, ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಸಹ ಬರ್ಬೋದು. ಅಂದ್ರೆ ಅದರ ಎಫೆಕ್ಟ್ ದೂರ ದೂರದವರೆಗೂ ಕಾಣಿಸುತ್ತೆ. ಹಿರೋಶಿಮಾ ನಾಗಸಾಕಿಯ ಮೇಲೆ ಬಾಂಬ್ ಬಿದ್ದ ದಿನನೇ ಎಪ್ಪತ್ತು ಸಾವಿರ ಜನ ಸತ್ತೋಗಿದ್ರು, ಇಪ್ಪತ್ತೈದು ಸಾವಿರ ಜನ ಗಾಯಗೊಂಡಿದ್ರು. ಅವತ್ತೇ ಹಿರೋಶಿಮಾ ನಾಗಸಾಕಿಯ ಮೂವತ್ತೆರಡು ಸಾವಿರ ಬಿಲ್ಡಿಂಗ್ಗಳು ನಾಶವಾಗಿತ್ತು. ಈಗಿರೋ ಟೆಕ್ನಾಲಜಿನಲ್ಲಿ ಆಗಿನ ಹತ್ತು ಪಟ್ಟು ಡ್ಯಾಮೇಜ್ ಮಾಡುವ ಸಾಮರ್ಥ್ಯ ಇದೆ. ಅಂತಹ ಸಾಮರ್ಥ್ಯ ಇರುವ ಕೆ ಸಿಕ್ಸ್ ಮಿಸೈಲ್ ನಮ್ಮಲ್ಲಿ ತಯಾರಾಗ್ತಾ ಇದೆ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.